ಇಪ್ಪತ್ತೊಂಬತ್ತು ಬಾಣಂತಿಯರ ಸಾವಾಗಿದೆ. ಸೊ ಈ ನಿಟ್ಟಿನಲ್ಲಿ ಏನಾದರೂ ಆರೋಗ್ಯ ಇಲಾಖೆಯಿಂದ
ಆರೋಗ್ಯ ಇಲಾಖೆ ಆಗಿರ್ಬೋದು ಅಥವಾ ಆರೋಗ್ಯ ಶಿಕ್ಷಣ ಇಲಾಖೆ ಆಗಿರ್ಬೋದು, ನಾನು ಆಗ್ಬ ಆಗಿರ್ಬೋದು, ಮೊನ್ನೆ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ನಾವು ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಎಷ್ಟು ಮೂರು ತಿಂಗಳಲ್ಲಿ, ಕಳೆದ ಮೂರು ತಿಂಗಳಲ್ಲಿ ಎಷ್ಟು ಬಾಣಂತಿಯರ ಇದಾಗಿದೆ, ಗರ್ಭಿಣಿಯರದಾಗಿರ್ಬೋದು ಅಥವಾ ಮಕ್ಕಳದ್ದು ಏನು ಪ್ರಮಾಣ ಅನ್ನೋದನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಏನು ಕಾರಣ ಅನ್ನೋದನ್ನು ಕೂಡ ಸ್ಟಡಿ ಮಾಡ್ತಾ ಇದ್ದೀವಿ. ಬಳ್ಳಾರಿಯಲ್ಲಿ ನಡೆದಂಥ ಘಟನೆ ಯಾವ ಕಾರಣದಿಂದ ಆಗಿದೆ ಅನ್ನೋದು ಕಳಪೆ ಗುಣಮಟ್ಟದ ಒಂದು ಔಷಧಿಯಿಂದ ಈಗಾಗಲೇ ನಾವು ಕಪ್ಪು ಪಟ್ಟಿಗೆ ಆ ಒಂದು ಕಂಪನಿಯನ್ನು ಸೇರಿಸಿದ್ದೀವಿ ಮತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತು ಆ ಕಂಪನಿಯ ಮೇಲೆ ಏನು ನಾವು ಕ್ರಿಮಿನಲ್ ಮೊಕದ್ದಮೆಯನ್ನು ಏನು ನಾವು ದಾಖಲಿಸಬೇಕಾಗಿತ್ತು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಸಮಗ್ರ ಒಂದು ವರದಿಯನ್ನು ಮೂರು ತಿಂಗಳಿಗೆ ಈ ಇತ್ತೀಚೆಗೆ ಆದಂಥ ಈ ಘಟನೆಗಳ ವರದಿಯನ್ನು ತರಿಸ್ಕೊಂಡು ನಾವು ಅದರ ಬಗ್ಗೆ ಕ್ರಮವನ್ನು ತೆಗೆದು
ಈಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೇಳುವ ಪ್ರಕಾರ ಹೆಚ್ಚಿನ ಮಕ್ಕಳು, ಶಿಶುಗಳು ತೂಕ ಕಡಿಮೆಯಿಂದ ಮೃತಪಡ್ತಾ ಇದ್ದಾವೆ ಅನ್ನುವಂಥದ್ದು. ಸೊ ಇನ್ನಷ್ಟು ಪೌಷ್ಟಿಕಾಂಶದ ಅವಶ್ಯಕತೆ ಮಕ್ಕಳಿಗಿದೆ ಅಂತ
ಪೌಷ್ಟಿಕಾಂಶ ಕೊರತೆ ಇದೆ, ಕೊರತೆ ಇದೆ.
ಈ ಪೌಷ್ಟಿಕಾಂಶ ಏನಿದೆ ಇದನ್ನ ಆರೋಗ್ಯ ಇಲಾಖೆ ಅಂದರೆ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ ಮತ್ತು ನಮ್ಮ ಇಲಾಖೆ ಜಂಟಿ ಸಹಯೋಗದಲ್ಲಿ ಐರನ್ ಆಗಿರ್ಬೋದು, ಆಮೇಲೆ ಕೆಲವು ಏನು ಪ್ರೋಟೀನ್ಗಳಾಗಿರ್ಬೋದು. ಅವರು ಅವರು ಮೂರು ತಿಂಗಳು ಗರ್ಭಿಣಿ ಇದ್ದಾಗಿಂದ ನಮ್ಮ ಇಲಾಖೆ ಆಗಿರ್ಬೋದು ಮತ್ತು ಆರೋಗ್ಯ ಇಲಾಖೆ ಆಗಿರ್ಬೋದು, ಈ ಎರಡು ಕುಟುಂಬ ಕಲ್ಯಾಣ ಇಲಾಖೆ, ಈ ಎರಡೂ ಇಲಾಖೆಗಳು ಬಹಳಷ್ಟು ಇಂಟ್ರೆಸ್ಟ್ ತಗೊಂಡು ನಾವು ಇದನ್ನು ನೋಡ್ತಾ ಇರ್ತೀವಿ. ಬಟ್ ಎನಿಮಿಕ್ ಆಗಿರೋದ್ರಿಂದ, ಅಶಕ್ತ ಇರೋದ್ರಿಂದನೇ ಇದು ಆಗಿದೆ ಅಂತ ಒಂದನ್ನೇ ಹೇಳಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ಕಾರಣಗಳಿರ್ತವೆ, ಅದರಲ್ಲೂ ಈ ಕಾರಣನೂ ಒಂದಿರಬಹುದು. ಸೊ ಅದನ್ನೆಲ್ಲ ನಾವು ತರಿಸ್ಕೊಳ್ತೇವೆ. ವರದಿಯನ್ನು ಆದಷ್ಟು ಬೇಗ, ಒಂದು ವಾರ ಗಡುವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ತರಿಸ್ಕೊಂಡು ನಾವು ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತೀವಿ.
ಬೆಳಗಾವಿಯಲ್ಲಿ ಏನು ಶಿಶುಗಳ ಮರಣ ಆಗಿದೆ ಮೂರ್ನೂರ ಇಪ್ಪತ್ತು, ಅದರ ತನಿಖೆ ಮಾಡಿಸ್ತೀರಿ. ಅದ್ರದ್ದು ಏನಿದೆ ರಿಪೋರ್ಟ್, ಯಾವ ಕಾರಣಕ್ಕೆ ತೀರಿ ಹೋಗಿದೆ ಅಂತ?
ರಿಪೋರ್ಟ್ ಬಂದ ತಕ್ಷಣ ನಾವು ಅದನ್ನ ಏನ್ ಮಾಡ್ಬೇಕನ್ನೋದನ್ನ ಚರ್ಚೆ ಮಾಡಿ ಕ್ರಮ ತಗೊಳ್ತೀವಿ.
ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ. ಈ ಒಂದು ಪೌಷ್ಟಿಕಾಂಶ ಕೊಡುವ ವಿಚಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ, ನೇರವಾಗಿ ಸಿಎಂ ಅವರೇ ಇದ್ರಾಗ ಡೀಲ್ ಮಾಡ್ಕೊಳ್ತಾ ಇದ್ದಾರೆ. ಚೆನ್ನೈ ಮೂಲದ ಕಂಪ್ನಿಗೆ ಏನ್ ರಿಜೆಕ್ಟ್ ಆಗಿದೆ ಅದಕ್ಕೆ ಕೊಟ್ಟಿದ್ದಾರೆ. ನಮ್ಮ ಅವಧಿಯಲ್ಲೂ ನಮ್ಮ ಸರ್ಕಾರ ಇದ್ದಾಗೂ ಕೂಡ ಅದೇ ರೀತಿ ಆಗಿತ್ತು, ಈಗೂ ಅದೇ ರೀತಿ ಆಗ್ತಾ ಇದೆ ಅನ್ನೋ
ಯಾರ ಯಾರ ಸರ್ಕಾರ
ನಿಮ್ಮ ಮೇಲೆ ನಿಮ್ಮ ಮೇಲೆ ಕಿಕ್ ಬ್ಯಾಕ್ ಆರೋಪನ ಮಾಡ್ತಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು.
ಬಸನಗೌಡ ಪಾಟೀಲ್ ಯತ್ನಾಳ್
ಯಾರ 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 ಸರ್ಕಾರ ಇದ್ದಾಗ ಆಗಿತ್ತಂತೆ?
ಬಿಜೆಪಿ ಸರ್ಕಾರ ಇದ್ದಾಗೂ ಇದೇ ಅದೇ ಕಂಪ್ನಿಗೆ ಕೊಟ್ಟಿದ್ರು, ಈಗ ಸರ್ಕಾರ ಬಂದ್ಮೇಲೂ ಅದೇ ಕಂಪ್ನಿಗೆ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಸದನದಲ್ಲಿ ಪ್ರಶ್ನೆ ಮಾಡ್ತೇವೆ ಅನ್ನುವಂಥದ್ದು.
ಇದು ಸದನದಲ್ಲಿ ಒಂದು ಹತ್ತು ಸಾರಿ ಚರ್ಚೆನೂ ಆಗಿದೆ, ಸದನದಲ್ಲಿ ಪ್ರಶ್ನೆನೂ ಆಗಿದೆ. ಯಾವುದೇ ರೀತಿಯಾದಂಥ ಹೊಸ ಇದಕ್ಕೆ ನಾವೇನು ಕೈ ಹಾಕಿಲ್ಲ. ಏನು ಸುಪ್ರೀಂ ಕೋರ್ಟ್ನ ನಿರ್ದೇಶನ ಏನಿದೆಯೋ ಆ ನಿರ್ದೇಶನದ ಪ್ರಕಾರ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಇದೆಲ್ಲ ಆಗಿದ್ದು. ಸೊ ನೀವು ಎಲ್ಲೇ ಹೋಗಿ ಸುಮಾರು ಎಪ್ಪತ್ತು ಸಾವಿರ ಅಂಗನವಾಡಿಗಳಿದ್ದಾವೆ. ಎಪ್ಪತ್ತು ಸಾವಿರ ಅಂಗನವಾಡಿಗಳಲ್ಲಿ ದೇವರ ಆಶೀರ್ವಾದದಿಂದ ಇಲ್ಲಿಯವರೆಗೂ ಒಂದು ಕೂಡ ದುರ್ಘಟನೆ ಆಗಲಿ, ಆರೋಗ್ಯ ಸಮಸ್ಯೆ.